ಅದು ಏನಾದರೂ ಒಂದು ಮಾಡ್ತೀನಿ. ಹೋಗೋಣ ಬಿಡು. ನೀನು ಹೋಗಿರು, ನಿಮ್ಮ ಅಣ್ಣನ ಕಳಿಸು. ಅವ್ರು ಮಲ್ಕೊಂಡ್ಮೇಲೆ ನಾನು ನಿಧಾನವಾಗಿ ಬರ್ತೀನಿ. ನೀನು ಡೋರ್ ಓಪನ್ ಇಡು, ಹಿಂದಿನ ಡೋರಿಂದ ಹೋಗೋಣ. ಇಲ್ಲೇ ಅಲ್ವಾ, ಹಾಗಾದರೆ ಬರ್ತೀನಿ. ದೂರ ಆಗಿದ್ರೆ ನಾನಂತೂ ಬರ್ತಾ ಇರಲಿಲ್ಲ. ಇಲ್ಲೇ ಅಂದಿದೆಯಲ್ಲ, ಅದಕ್ಕಾಗಿ ನಾನು ಬರ್ತಾ ಇದ್ದೀನಿ. ಹೇಗಾದರೂ ಮಾಡಿ ನಿನ್ನ ಕರ್ಕೊಂಡು ಹೋಗ್ತೀನಿ. ಯಾರಾದರೂ ಕೇಳಿದ್ರು ಕೂಡ ನಾನೇ ಹೇಳ್ತೀನಿ ತಗೋ, ಬೇಜಾರು ಮಾಡ್ಕೋಬೇಡ, ಸರಿನಾ? Thank you ಅದಕ್ಕೆ, thank you so much. ಅದಕ್ಕೆ ನಿಮಗೆ ಅನ್ನೋದು ನನ್ನ ಮುದ್ದಿನ ಅದಕ್ಕೆ ಅಂತ ಹೇಳಿ. ಇಂಥ ಅದಕ್ಕೆ ಸಿಗಬೇಕಾದ್ರೆ ನಾನು ಪುಣ್ಯ ಮಾಡಿದ್ದೀನಿ ಅದಕ್ಕೆ. I love you ಅದಕ್ಕೆ. <laughs> ಈ I love ಯುನ ನಿನ್ನ ಲವರ್ಗೆ ಹೇಳು, ಸರಿನಾ? ನಡಿ ಹೋಗೋಣ ಇವಾಗ. ನೀನು ಹೋಗು, ಅವ್ರನ್ನ ಕಳಿಸು. ಅವ್ರು ಮಲ್ಕೊಂಡ್ಮೇಲೆ ನಾನು ಬರ್ತೀನಿ, ಸರಿನಾ? ಸರಿ ಆಯ್ತು, ಅದಕ್ಕೆ ಅಣ್ಣನ ಕಳಿಸ್ತೀನಿ. ಅವರು ಮಲ್ಕೊಂಡ್ಮೇಲೆ ಜಲ್ದಿ ಬಾ ಅದಕ್ಕೆ, ಲೇಟ್ ಮಾಡೋದಕ್ಕೆ ಹೋಗಬೇಡ. ಸರಿ ಸರಿ ಆಯಿತು, ನೀನು ಹೋಗಿರು, ನಾನು ಬರ್ತೀನಿ. ಅಣ್ಣ ನೀನೇ ಬಂದ್ಯಾ? ಆಯಿತು ಬಾ ಅಣ್ಣ, ಮಲ್ಕೊಳ್ಳಿ. ಟೈಮ್ ಆಯಿತು ನೋಡು, 11 ಗಂಟೆ ಆಯಿತು. ಮಲ್ಕೋ. ನಾನು ಆ ಟೈಮ್ ಮುಂದಿರೋದು ನೋಡಿ 11:30 ಅಂತ ಅಂದ್ಕೊಂಡೆ. ನೀವು ಮಲ್ಕೊಳ್ಳಿ, ಟೈಮ್ ಆಯಿತು, ನಾನು ಮಲ್ಕೋತೀನಿ. ಗುಡ್ ನೈಟ್ ಅಣ್ಣ. ಗುಡ್ ನೈಟ್ ಅದಿಗೆ.
Good night Madhu.
Okay, good night Madhu.
ಏನಾಯಿತು? ಏನಂತ ಇದ್ಲಲ್ಲ ಮಧು?
ಅದ ರೀ, ಅದು ಮಧು ನಾಳೆ ಪಾರ್ಲರ್ಗೆ ಹೋಗೋಣ ಅಂತ ಅಂದ್ಲಲ್ಲ, ನೀನು ಮಾಡಿಸೋ ಅದಕ್ಕೆ ಚೆನ್ನಾಗಿರ್ತೈತಿ, ನೀವು ಚೆನ್ನಾಗಿ ಕಾಣ್ತೀರಿ, ಅಣ್ಣ ನಿಮ್ಮನ್ನು ತುಂಬ ಇನ್ನೂ ಇಷ್ಟಪಡ್ತಾರೋ ಅಂತ ಅಂದ್ಲು. ಅದಕ್ಕೆ ಬೇಡ, ಇವಾಗ ನಾನು ಹಿಂಗಿರೋದಕ್ಕನ ನಿಮ್ಮನ್ನು ಇಷ್ಟಪಡತ್ತಾರ, ಇನ್ನು ನನಗೆ ಇನ್ನೂ ಚೆನ್ನಾಗಿರ್ಬೇಕನ್ನೋ ಆಸೆ ಏನಿಲ್ಲ ಮಧು ಅಂತ ಹೇಳಿದ್ನಿ. ಆಯ್ತು, ಅದಕ್ಕೆ ನಿಮ್ಮ ಇಷ್ಟ ಅಂತ ಹೇಳಿದ್ಲು ರೀ.
ಸರಿನಾ? ಓಕೆ, ಹಾಗಿದ್ರೆ ಮಲ್ಕೊನ್ವಾ?
ಸರಿ ಆಯ್ತು ರೀ, ನೀವು ಮಲ್ಕೊಳ್ಳಿ, ನಾನು ಅಮ್ಮ ಮಲ್ಕೊಂಟಾರ ಅಂತ ಹೇಳಿ ನೋಡಿ ಬರ್ತೀನಿ ರೀ.
ನಾನು ನೋಡಿ ಬಂದೆ ಮೀನಾ, ಅಮ್ಮ ಅಪ್ಪ ಅತ್ತೆ ಎಲ್ಲರೂ ಮಲ್ಕೊಂಡಿದ್ದಾರೆ ನೋಡಿದೆ. ಅಮ್ಮನೂ ಇಲ್ಲೇ ಅತ್ತೆ ಹತ್ರನೇ ಮಲ್ಕೊಂಡಿದ್ದಾರೆ, ಅಲ್ಲಿ ಅಪ್ಪ ಒಬ್ಬರೇ ಮಲ್ಕೊಂಡಿದ್ದಾರೆ. ಇವಾಗ ನೀನು ಮಲ್ಕೋ, ಟೈಮ್ ನೋಡಿದ್ರೆ ಇಷ್ಟ ಆಗಿದೆ. ನೀನು ಮಲ್ಕೋ, ನಾನು ಮಲ್ಕೋತೀನಿ. ಮಧುನು ಹೋದ್ಲು. ಸರಿನಾ? Good night.
Good night ರೀ, ಮಲ್ಕೊಳ್ಳಿ.
ಅದು ಹೀಗೆ ಕೇಳ್ತೀನಿ ಅಂತ ನೀನೇನು ಅನ್ಕೋದಿಲ್ಲ ಅಲ್ಲ? ಅಲ್ಲ, ಯಾಕಿವತ್ತು ಮತ್ತೆ ಬೇರೆ ಬೇರೆ ಹಾಸಿಗೆನ ಮಾಡಿದೀಯಾ?
ಅದು ಅದು ಅತ್ತೆ ಹೇಳಿದರು, 2 ದಿನ ದಿನ ಚಲೋ ಇಲ್ವಂತೆ, ಹಾಗಾಗಿ ಇಬ್ಬರು ಬೇರೆ ಬೇರೆ ಮಲ್ಕೊಳ್ಳಿ, 2 ದಿನ ಆದಮೇಲೆ ನಿಮಗೆ ಪ್ರಸ್ತ ಇಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ಬೇರೆ ಬೇರೆ ಹಾಸಿಗೆ ಮಾಡಿದೆ ರೀ. ಇಲ್ಲಾಂದರೆ ಒಂದೇನೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಅವರು ಇವತ್ತು ರಾತ್ರಿ ನನಗೆ ಹೇಳಿರೋದ್ರಿಂದ ನಾನು ಹಾಗೆ ಮಾಡಬೇಕಾಯ್ತು ರೀ. ಇಬ್ಬರು ಒಂದಾಗಿ ಮಲ್ಕೋಬೇಡ ಅಂತ ಹೇಳಿದರು. ಆಯಿತು ಅತ್ತೆ ಅಂತ ಹೇಳಿ ಬೇರೆ ಬೇರೆ ಮಾಡಿದೆ ರೀ.
ಓ ಹೌದಾ, ಆಯಿತು ಬಿಡು, ಸರಿ ಮಲ್ಕೋ.
ಸರಿ ರೀ. ಏನು ಗೊರಕೆ ಹೊಡಿತಾರಪ್ಪ ಇವರು. ಇವ್ರ ಗೊರಕೆ ಸೌಂಡಿಗೆ ನನಗೆ ನಿದ್ದೆನೇ ಬರಲ್ಲ. ಅಯ್ಯೋ, ಮಧು ಬಾ ಅಂತ ಹೇಳಿದ್ಲು, ಇವ್ರು ಮಲ್ಕೊಂಡಿದ್ದಾರೆ. ಇವಾಗಲೇ ಎದ್ದೋಗೋದು ಒಳ್ಳೆ ಟೈಮು. ಎಷ್ಟು ಚೆನ್ನಾಗಿ ಮಲ್ಕೊಂಡಿದ್ದಾರೆ ಇವ್ರು. ಮಲ್ಕೊಂಡಿರೋದು ನೋಡೋದಕ್ಕೆ ಒಂದು ಖುಷಿ ನನಗೆ. ಇನ್ನು 2 ದಿನ ಆದಮೇಲೆ ಯಾವಾಗಲೂ ನಿಮ್ಮ ಜೊತೆ ನಾನು ಮಲ್ಕೊಳ್ಳೋದ್ರಿ. ಇಬ್ಬರು ಚೆನ್ನಾಗಿ ಸಂಸಾರ ಮಾಡ್ಕೊತ ಹೋಗೋಣ. ಇವಾಗ ಮಧುನ ಜೊತೆ ಹೋಗಿ ಬರ್ತೀನಿ ರೀ. ಈ ರೀತಿ ನಿಮಗೆ ಸುಳ್ಳು ಹೇಳಿ ಹೋಗ್ತಾ ಇದ್ದೀನಿ, ನಿಮ್ಗೆ ಗೊತ್ತಿಲ್ಲದೆ ಹೋಗ್ತಾ ಇದ್ದೀನಿ, ಸಾರಿ ರೀ.
ಅಮ್ಮ, ಇವ್ರೇನಾದ್ರೂ ಎದ್ರ ತಿರುಗಿ ನೋಡ್ಲ ಒಂದ್ಸರಿ. ಮಲ್ಕೊಂಡಾನೆ ಕೆಮ್ತಾ ಇದ್ದಾರೆ. ಮಲ್ಕೊಂಡಿದ್ದಾರೆ ಬಿಡಿ, ಹೋದ್ರಾಯ್ತು.
ಹೇಗೆ ಆಗಿದೆ ಅದಕ್ಕೆ ಡೆಕೋರೇಷನ್? ನೀವು ಬರೋಷ್ಟಕ್ಕೆ ನೋಡ್ರಿ, ನಾನು ಇದನ್ನೆಲ್ಲ ಮಾಡಿ ನೋಡ್ರಿ, ಹೆಂಗೆ ಅನ್ಸಾತ್ರಿ ನಿಮಗೆ?
ಅವ್ವ ಮಧು, ಏನು ಮಸ್ತ್ ಮಾಡಿ ಅವ್ವ ನೀನು. ಇಂಥದ್ದು ನಾನು ನೋಡೇ ಇಲ್ಲ ನಾನು ಎಲ್ಲೂ. ಈ ಥರ ಸರ್ಪ್ರೈಸ್ ಕೊಡ್ತಾರಂತ ನಾನು ಇದೇ ಫಸ್ಟ್ ಟೈಮ್ ನೋಡಿದ್ ನೋಡು.
ಅದಕ್ಕೆ ಚಲೋ ಆಗೈತಲ್ಲ? ರಾಜುಗಿದು ಇಷ್ಟ ಆಗುತ್ತೆ ಅಲ್ಲ?
ಯಾಕೆ ಇಷ್ಟ ಆಗಂಗಿಲ್ಲ, ಯಾರಿಗಾದ್ರೂ ಇಷ್ಟ ಆಕತಿ ಮಧು. ಇದು ಅಷ್ಟು ಚೆನ್ನಾಗಾಗೈತಿ. ನನಗಂತೂ ಇದು ನೋಡಕತ್ರ ಹಂಗೆ ನೋಡ್ತಾನೆ ಇರ್ಬೇಕಂತ ಅನ್ನೋ ಅಷ್ಟು ಚೆನ್ನಾಗೈತಿ. ಏನು ಲೈಟಿಂಗ್ಸ್ ಮಾಡಿಸಿದಿ, ಏನು ಮಾಡಿಸಿದಿ, ಮಸ್ತ್ ಆಗೈತಿ ಮಧು, ಸೂಪರ್ ಮಧು. ಈ ಥರ ನಾನು ಫಸ್ಟ್ ಟೈಮ್ ನೋಡತ್ತೀನಿ ಮಧು ನನ್ನ ಲೈಫ್ನಾಗ. ನಾನು ಇಂಥದ್ದು ಬರ್ತಡೇ ನಾನು ನೋಡೇ ಇಲ್ಲ. ಅದು ಇಬ್ಬರಿಗೋಸ್ಕರ ಇಂಥ ದೊಡ್ಡ ಬರ್ತಡೇ ಮಾಡೋದನ್ನ ನಾನು ಫಸ್ಟ್ ಟೈಮ್ ನೋಡೋದು ನೋಡಿ ಮಧು. ಆದರೆ ಯಾಕೆ ಇನ್ನೂ ರಾಜು ಅವರ ಬಂದಿಲ್ಲ?
ಹೌದಾ ಅದಕ್ಕೆ ನಿಮ್ಮ ಬರ್ತಡ ಇದೇ ರೀತಿ ಮಾಡಿದ್ರೆ ಆಯ್ತು ಬಿಡು. ಅದಕ್ಕೆ ಯಾಕೆ ಇಷ್ಟೊಂದು ಬೇಜಾರು ಮಾಡ್ಕೋತೀರಾ?
ಬೇಜಾರಲ್ಲ ಮಧು, ಫುಲ್ ಖುಷಿ ಆಗ್ತಾ ಇದೆ ನನಗೆ.
ಬರ್ತಿರ್ಬೋದು ಅದಕ್ಕೆ, ಇಷ್ಟೊತ್ತಿಗೆ ಬಾ ಅಂತ ಹೇಳಿದ್ದೆ, ಯಾಕೋ ಇನ್ನೂ ಬಂದೇ ಇಲ್ಲ.
ಹಾಯ್ ಮಧು. ಹಾಯ್ ಮೀನವ್ರೆ.
ಹಾಯ್, ಯಾಕೆ ಲೇಟ್ ಆಯ್ತು? ಇಷ್ಟು ಲೇಟ್ ಮಾಡಿ ಬಂದಿದ್ಯಲ್ಲ ನೀನು?
ಹಾಯ್ ರಾಜು ಅವರೇ.
ಅದಾ ನಿಂಗೆ ಗೊತ್ತಲ್ಲ, ಅಪ್ಪ ಅಮ್ಮ ಎಲ್ಲರೂ ಮಲ್ಕೊಂಡ್ಮೇಲೆ ನಾನು ಸಾವಕಾಶವಾಗಿ ಎದ್ದು ಬರಬೇಕಲ್ಲ, ಅದು ಇಲ್ಲಿವರೆಗೂ ಬರಬೇಕು. ಹಾಗಾಗಿ ಸ್ವಲ್ಪ ಲೇಟ್ ಆಯಿತು ಮಧು. ವಾವ್, ಏನು ಡೆಕೋರೇಷನ್ ಮಾಡಿಸಿದ್ಯಾ ಮಧು! ನನ್ನ ಜೀವನದಲ್ಲೇ ನಾನು ನೋಡಿರಲಿಲ್ಲ ಈ ರೀತಿ ಡೆಕೋರೇಷನ್. ನನಗಿದು ಕನಸು ಅನಿಸ್ತಾ ಇದೆ ಮಧು.
<laughs> ಇಲ್ಲಲೇ, ಅಲ್ಲ ನಿನಗೋಸ್ಕರ ನಾನು ಇಷ್ಟನ್ನು ಮಾಡಲ್ವಾ? ನನ್ನ ಹುಡುಗನ ಬರ್ತಡೇಗೆ ಇದೊಂದು ಚಿಕ್ಕ ಉಡುಗೊರೆ ಅಷ್ಟೇ. ಹೇಗಾಗಿದೆ ಡೆಕೋರೇಷನ್ ಎಲ್ಲ? ನಿನಗೆ ಇಷ್ಟ ಆಯ್ತಾ?
ತುಂಬಾನೇ ಇಷ್ಟ ಆಯಿತು ಮಧು. I love you so much Madhu.
I love you Raju, I love you so much Raju.
ಮೀನವ್ರೆ, ಯಾಕ್ರಿ ಆ ಕಡೆ ಹೋದ್ರಿ? ಬನ್ನಿ ಇಲ್ಲೇ.
ಅದು ನೀವಿಬ್ಬರು ಮಾತಾಡಲಿ ಅಂತ ನಾನು ಆ ಕಡೆ ಹೋದೆ. ನೀವಿಬ್ಬರು ಬರ್ತಡೇ ಮಾಡ್ಕೊಳ್ಳಿ, ನಾನು ಮಧು ಅಲ್ಲಿ ಕೂತಿರ್ತೀನಿ, ಓಕೆನಾ?
ಅದಕ್ಕೆ ಎಲ್ಲಿಗೆ ಹೋಗ್ತೀರಾ? ಅಲ್ಲ, ನೀವು ನಮ್ಮ ಜೊತೆ ಪಾರ್ಟಿಗೆ ಎಂಜಾಯ್ ಆಗ್ಬೋದಲ್ವಾ? ನೀವು ಅಲ್ಲಿ ಒಬ್ಬರೇ ಹೋಗ್ಕೊಂತ ಏನು ಮಾಡ್ತೀರಾ? ಇಲ್ಲಿವರೆಗೂ ನನ್ನ ಕರ್ಕೊಂಡು ಬಂದಿದ್ದೀರಾ, ನೀವು ನಮ್ಮ ಜೊತೆಗಿರಿ ಅದಕ್ಕೆ, ಪ್ಲೀಸ್ ಅದಕ್ಕೆ.
ಹೌದು ಮೀನಾ ಅವರೇ, ಇಲ್ಲಿ ಇಷ್ಟೆಲ್ಲ ಗ್ರ್ಯಾಂಡಾಗಿ ಡೆಕೋರೇಷನ್ ಮಾಡಿದಾಳೆ, ನಾವಿಬ್ಬರೇ ಕೇಕ್ ಕಟ್ ಮಾಡಿದ್ರೆ ಹೇಗಿರುತ್ತೆ? ನೀವು ನಮ್ಮ ಜೊತೆಗಿರಿ.
ಸರಿ ಆಯಿತು ಮಧು, ನೀವು ಇಷ್ಟೊಂದು ಕೇಳ್ಕೊತಾ ಇದ್ದೀರಾ ಅಂದರೆ ಇರ್ತೀನಿ.
ರಾಜು, ಟೈಮು ಆಯಿತು, ಬನ್ನಿ ಅಲ್ಲಿ ಹೋಗಿ ನಿಂದ್ರಣ, ಕೇಕ್ ಕಟ್ ಮಾಡೋಣ ಬನ್ನಿ.
ಸರಿ ನಡಿ ಮಧು. ಅಲ್ಲ ಮಧು, ಕೇಕ್ ಇಷ್ಟು ದೊಡ್ಡದು ಯಾಕೆ ತರಿಸಿದೆ? ನಾವು ಇರೋದೇ ಮೂರು ಜನ, ಇಷ್ಟು ದೊಡ್ಡ ಕೇಕ್ ಬೇಕಾ?
ಇದು ನಿನಗಿಂತ ಹೆಚ್ಚಿಂದ ಕಟ್ ಮಾಡೋದು ರಾಜು, ಸುಮ್ಮನೆ.
ಸರಿ ಆಯಿತು.
ತಡಿತಾರೆ, ಟೈಮ್ ನೋಡ್ತೀನಿ. ಆಗಿದ್ರೆ ಕಟ್ ಮಾಡುವಂತೆ.
ಸರಿ ಮಧು.
1 2 3. Happy birthday to you,
Happy birthday to you.
happy birthday, happy birthday, happy birthday to you my dear Raju.
Wish you happy birthday, many more happy returns of the day Raju.
Thank you Madhu, thank you so much. ಈ ರೀತಿ ಬರ್ತ್ಡೇ ನಾನು ಫಸ್ಟ್ ಟೈಮ್ ಮಾಡ್ಕೊಳ್ತಾ ಇರೋದು. I love you so much. ನನ್ನ ಬರ್ತ್ಡೇನ ಈ ರೀತಿ ಮಾಡಿದೀಯಾ, ನಾನು ಸಾಯೋವರೆಗೂ ಇದನ್ನು ಮರೆಯೋಕ್ಕಾಗಲ್ಲ.
Wish you happy birthday Raju ಅವರೇ.
Thank you ಮೀನಾ ಅವರೇ, thank you so much. ತಗೋ ಮಧು, ತಿನ್ನು. ತಗೊಳ್ಳಿ ಮೀನಾ ಅವರೇ, ಕೇಕ್ ತಿನ್ನಿ.
Thank you Raju ಅವರೇ. Wish happy birthday Raju ಅವರೇ. 100 ವರ್ಷ ಚೆನ್ನಾಗಿರಿ ಅಂತ ಕೇಳ್ಕೊತೀನಿ. ನೀವು ಮಧು ಯಾವಾಗಲೂ ಇದೇ ರೀತಿ ಖುಷಿ ಖುಷಿಯಾಗಿರಿ ಅಂತ ಹೇಳಿ ಹಾರೈಸ್ತೀನಿ ರಾಜು ಅವರೇ.
Thank you ಮೀನಾ ಅವರೇ, thank you so much. Thank you Madhu, thank you so much. ಈ ರೀತಿ ನನ್ನ ಬರ್ತ್ಡೇ ಮಾಡ್ತೀಯ ಅಂತೇಳಿ ನನ್ನ ಕನಸಲ್ಲೂ ಅಂದ್ಕೊಂಡಿರಲಿಲ್ಲ. Thank you so much once again. Thank you, thank you so much.
ಇದಕ್ಕೆಲ್ಲ thanks ಬೇಕಾ ರಾಜು? ಅಲ್ಲ, ನಾನು ಹೆಂಡತಿ ಆಗೋಳು. ಇನ್ನು ಮುಂದೆ ಯಾವಾಗಲೂ ಇದೇ ರೀತಿ ನಿಮಗೆ ಸರ್ಪ್ರೈಸ್ ನಾನು ಕೊಡ್ತಾನೆ ಇರ್ತೀನಿ, ಸರಿನಾ?
<laughs> ನಿನ್ನಂಥ ಹುಡುಗಿನ ನಾನು ಪ್ರೀತಿ ಮಾಡಿರೋದಕ್ಕೆ, ನಿನ್ನಂಥ ಹುಡುಗಿನ ನಾನು ಮದುವೆ ಆಗ್ತಿರೋದಕ್ಕೆ ನನಗೆ ತುಂಬಾ ಖುಷಿ ಇದೆ ಮಧು. ನಿಜವಾಗ್ಲೂ ನನಗೆ ತುಂಬಾ ಖುಷಿ ಇದೆ. ಯಾವಾಗ ನನ್ನ ಮದುವೆ ಆಗುತ್ತೋ, ಯಾವಾಗ ನಾನು ನಿನ್ನ ಜೊತೆ ಇರ್ತೀನೋ ಅನ್ನೋ ಅಷ್ಟು ಖುಷಿ ಇದೆ ನನಗೆ. ಸರಿ ಮಧು, ನಾನಿನ್ನು ಹೋಗ್ತೀನಿ. ಇನ್ನೂ ನಾನು ಇಲ್ಲೇ ಇದ್ದರೆ ಅಪ್ಪ ಮೊದಲೇ ರಾತ್ರೆಲ್ಲ ಎದ್ದೇ ಹೇಳ್ತಾ ಇರ್ತಾರೆ ಪ್ರತಿ ಸರಿನೂ. ಅವ್ರ ಕಣ್ಣಿಗೆ ನಾನು ಏನಾದರೂ ಕಾಣಿಸ್ಲಿಲ್ಲ ಅಂದ್ರೆ ಮತ್ತೆ ಸುಮ್ಮನೆ ಗಾಬರಿ ಆಗ್ತಾರೆ. ಹಾಗಾಗಿ ನಾನು ಹೋಗ್ತೀನಿ, ಸರಿನಾ? ನಾಳೆ ನಿನಗೆ ಸಿಗ್ತೀನಿ. ನಾಳೆ ಮಾರ್ನಿಂಗ್ 10 ಓ ಕ್ಲಾಕ್ಗೆ ನಾನು ಹಿಂಗೆ ಸಿಗ್ತೀನಿ. ಈವ್ನಿಂಗ್ವರೆಗೂ ನಾನು ನಿನ್ನ ಜೊತೆನೇ ಇರ್ತೀನಿ, ಸರಿನಾ?
ಎಷ್ಟು ಚಂದ ಮಾಡಿಸಿದಾಳೆ ಮಧು. ಈ ರೀತಿ ಮಾಡಿಸ್ತಾಳಂತ ನಾನು ಅನ್ಕೊಂಡಿರಲಿಲ್ಲ. ಆದ್ರೂ ಎಷ್ಟು ಲವ್ ಮಾಡ್ತಾಳಕ್ಕೆ ಅವರನ್ನು. ನಿಜವಾಗ್ಲೂ ನನಗದನ್ನು ನೋಡಿ, ಅವ್ರ ಪ್ರೀತಿ ನೋಡಿ <laughs> ಖುಷಿ ಆಗ್ತಾ ಇದೆ. ನಾನು ನನ್ನ ಗಂಡನ ಇಷ್ಟೇ ಪ್ರೀತಿ ಮಾಡ್ತೀನಿ, ಆದರೆ ಈ ರೀತಿಯೆಲ್ಲ ನನಗೆ ಸರ್ಪ್ರೈಸ್ ಅದು ಕೊಡೋಕ್ಕೆ ಬರಲ್ಲ. ನಾನು ನೋಡ್ತೀನಿ, ಮುಂದೆ ಒಂದಿನ ನಾನು ಅವ್ರಿಗೆ ಇದೇ ರೀತಿ ಸರ್ಪ್ರೈಸ್ನ ಕೊಡ್ತೀನಿ. ನಾನು ಕೊಡೋ ಸರ್ಪ್ರೈಸ್ಗೆ ಅವರು ತುಂಬಾ ಖುಷಿಯಾಗಿರಬೇಕು, ಅದನ್ನು ಪ್ರತಿದಿನ ನೆನೆಸ್ಕೋಬೇಕು. ಆ ರೀತಿ ಒಂದು ಸರ್ಪ್ರೈಸನ್ನು ನಾನು ಅವ್ರಿಗೆ ಕೊಡಬೇಕು.
ಸರಿ ರಾಜು, ಹಿಂದಾಗಡೆ ಮತ್ತೆ ಪ್ರಾಬ್ಲಮ್ ಆಗೋದು ಬೇಡ. ಸರಿ ಆಯಿತು, ನೀನು ಹೋಗು. ನಾಳೆ ಮೀಟ್ ಆಗೋಣ, ಸರಿನಾ? 10 ಓ ಕ್ಲಾಕು ನಾನು ಬರ್ತೀನಿ. ಓಕೆ, ಬಾಯ್.
ಸರಿ, ಬಾಯ್.
ಇದು ಹಾಕಿ ಹೋಗಬೇಕಾದ್ರೆ ಇಲ್ಲಿ ರೋಡಲ್ಲೆಲ್ಲ ಕೂತಿರ್ತಾರಲ್ಲ, ಅವ್ರಿಗೆ ಕೇಕ್ನ ಕೊಟ್ಬಿಟ್ಟು ಹೋಗು, ಸರಿನಾ?
ಸರಿ ಆಯಿತು ಮಧು, ನೀನು ಹೇಗೆ ಹೇಳ್ತೀಯ ಹಾಗೆ.
ಹಾಗಾದರೆ ನಾವೇ ಹೋಗ್ತೀವಿ, ನೀನು ತಗೊಂಡು ಹೋಗು, ಸರಿನಾ?
ಸರಿ ಆಯಿತು.
I love you so much. Once again wish you happy birthday my dear sweetheart.
Thank you so much darling, I love you so much.
ಸರಿ ಸರಿ, ಮತ್ತೆ ಅನ್ನೋದು ಎದ್ರೆ ಪ್ರಾಬ್ಲಮ್ ಆಗುತ್ತೆ, ನಾವು ಹೋಗ್ತೀವಿ, ಬಾಯ್.
Bye Madhu, bye ಮೀನಾ ಅವರೇ.
ಬಾಯ್ ರಾಜು ಅವರೇ, ಹೋಗ್ತೀವಿ. ನಾಳೆ ಬರ್ತಾಳೆ ತಗೊಳ್ಳಿ ಮಧು, ಸರಿನಾ?
ಸರಿ ಆಯಿತು ಮೀನಾ ಅವರೇ.
ಮಧು, ಬಂದ್ಯಾ?
ಹಾಂ ಅದಕ್ಕೆ, ಬಂದೆ ಬಂದೆ.
ಈ ಮೆಂಟಲ್ ನನ್ನ ಇಷ್ಟು ಲವ್ ಮಾಡುತ್ತಾ ನಾನು ಅಂದ್ಕೊಂಡೇ ಇರಲಿಲ್ಲ. ಇವಳು ನನಗೆ ಹೇಗೆ ಬಿದ್ದೋದ್ಲೋ ಏನೋ, ನನ್ನಲ್ಲಿ ಏನಂತದ್ದು ನೋಡಿದ್ಲೋ ಏನೋ. ನಿಜವಾಗ್ಲೂ ನನ್ನ ಇಷ್ಟು ಜನ ಹುಡುಗಿರು ಲವ್ ಮಾಡ್ತಾರೆ ಅಲ್ವಾ? ನಾನೇ ಗ್ರೇಟ್, ಅಷ್ಟೊಂದು ಹ್ಯಾಂಡ್ಸಮ್ ಆಗಿದ್ದೀನಿ ಅಂತ ಅನ್ಸುತ್ತೆ. ಒಳ್ಳೆ ದುಡ್ಡಿದ್ದವರೇ ಬೀಳ್ತಾರೆ ನನಗೆ. <laughs> ಅಯ್ಯೋ ದೇವ್ರೇ, ಎಂತೆಂಥ ಹುಡುಗಿರು ಇರ್ತಾರಪ್ಪ ಈ ಜಗತ್ತಲ್ಲಿ. ಆದರೆ ಇವಳನ್ನ ನಾನು ಮದುವೆ ಆಗಬೇಕು. ಮದುವೆ ಆಗಿ ಇವಳನ್ನು ಆ ಕಡೆ ದುಬೈ ಕಡೆ ಮಾರಿಬಿಟ್ರೆ ಆಯಿತು. ಮಾರಿದ್ರೆ ಒಂದಷ್ಟು ದುಡ್ಡಾದರೂ ಬರುತ್ತೆ, ನನ್ನ ಲೈಫು ಸೆಟ್ಲ್ ಆಗುತ್ತೆ. ಆಮೇಲೆ ನನಗೆ ಯಾರಾದರೂ ಇಷ್ಟ ಆದರೆ ಅವಳನ್ನು ಮದುವೆ ಆದರೆ ಆಯಿತು. ಇವಳನ್ನ ನೋಡಿದ್ರೆ ಯಾರಾದರೂ ಒಳ್ಳೆ ದುಡ್ಡು ಕೊಟ್ಟು ನನಗೆ ತೊಗೊಂಡು ಹೋಗ್ತಾರೆ ಅಂತ ಅನಿಸುತ್ತೆ. ಇವಳ ಜೊತೆ ನಾನು ಸಂಸಾರ ಮಾಡ್ತೀನಿ ಅಂತ ಅಂದ್ಕೊಂಡು ಇವಳು ನನ್ನನ್ನು ಇಷ್ಟು ಲವ್ ಮಾಡ್ತಾಳೆ. ಹೋ ಗಾಡ್! ಆದರೆ ನಾನು ಇವಳನ್ನ ಲವ್ ಮಾಡ್ತಿದ್ದೀನಿ ಅಂತ ಇವಳು ಅಂದ್ಕೊಂಡಿದ್ದಾಳೆ. ಇವಳ ಮೇಲೆ ನನಗೆ ಯಾವುದೇ ರೀತಿಯಾದ ಫೀಲಿಂಗ್ಸ್ ಕೂಡ ಇಲ್ಲ. ಒಂದಿನ ಯೂಸ್ ಮಾಡಿಬಿಡುವಂಥ ಒಂದು ಇವಳು ನನಗೆ. ಅಂಥದ್ರಲ್ಲಿ ಇವಳನ್ನು ನಾನು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿ ಮಾಡ್ತೀನಿ ಅಂತ ನಂಬಿದಾಳೆ. ಹೋಗಿ ಹೋಗಿ ಇಂಥವಳನ್ನ ನಾನು ಪ್ರೀತಿ ಮಾಡ್ತೀನ? ಏನೇ ಇದ್ರೂ ದುಡ್ಡಿಗೋಸ್ಕರ ಅಷ್ಟೇ ಇವಳ ಪ್ರೀತಿ ನನಗೆ. ಇವಳನ್ನ ನಾನು ಪ್ರೀತಿ ಮಾಡೋದಂತೂ ಸುಳ್ಳು. ಅದು ಇವಳಿಗೆ ಗೊತ್ತಾಗಿಲ್ಲ ಅಷ್ಟೇ ಸಾಕು. ಇವಳನ್ನು ಮದುವೆ ಆಗಿ ಎಲ್ಲ ದುಡ್ಡು ಬಂಗಾರ ಎಲ್ಲ ಹೊಡ್ಕೊಂಡು ಇವಳನ್ನ ಆ ಕಡೆ ಮಾರಿ ಆ ದುಡ್ಡನ್ನೆಲ್ಲ ಇಟ್ಕೊಂಡು ನನ್ನ ಜೀವನನ ನಾನು ಸ್ಟಾರ್ಟ್ ಮಾಡ್ಬೋದು. ಹಲೋ, ಯಾರು?
ಯಾಕೋ ನನ್ನನ್ನು ಮರ್ತ್ಬಿಟ್ಯಾ? ಗೊತ್ತಾಗಲಿಲ್ವಾ ನಾನು ಯಾರು ಅಂತ ಹೇಳಿ? ಯಾರು ಅಂತ ಕೇಳ್ತಾ ಇದೀಯಾ? Wish happy birthday my dear sweetheart.
ಓ ಸಾರಿ, ಅದು ಇದು ಬರ್ತ್ಡೇ ಅಲ್ವಾ, ಹಾಗೆ ಫೋನ್ ಬರ್ತಾನೆ ಇತ್ತು ಮೇಲ್ಮೇಲೆ, ಅದಕ್ಕೆ ಗೊತ್ತಾಗಲಿಲ್ಲ. ಸಾರಿ ಸ್ವೀಟ್ ಹಾರ್ಟ್.
ಅಲ್ಲ ಆಕಾಶ್, ಯಾಕೆ ಇವತ್ತು ನನ್ನ ಮೀಟ್ ಮಾಡಲ್ವಾ ನೀನು?
ಇಲ್ಲ ಪ್ರೀತಿ, ಅದು ಬರಬೇಕು ಅಂತ ಅಂದ್ಕೊಂಡೆ. ಅಪ್ಪ ಯಾಕೋ ಸ್ವಲ್ಪ ಹುಷಾರಿಲ್ಲ, ಕೆಮ್ತಾ ಇದ್ದಾರೆ, ಹಾಗಾಗಿ ನನಗೆ ಬರೋಕ್ಕಾಗಲಿಲ್ಲ. ನಾಳೆ ಮೀಟ್ ಮಾಡ್ತೀನಿ, ಸರಿನಾ?
ಸರಿ ಆಯಿತು. Once again wish happy birthday darling.
Okay, thank you. ನಾನು ಇಡ್ತೀನಿ, ಅಪ್ಪ ಎದ್ದು ಬಂದರು ಅಂತ ಅನ್ಸುತ್ತೆ, ಸರಿನಾ?
ಸರಿ ಸರಿ, ಬಾಯ್.
ಬಾಯ್. <laughs> ಇವಳು ಒಬ್ಳು ಪ್ರೀತಿ ಅಲ್ಲ, ಒಬ್ಬಳೇ ಮೇಂಟೈನ್ ಮಾಡೋದು ಕಷ್ಟ ಆಗ್ತಾ ಇದೆ ನನಗೆ. ಅದರಲ್ಲಿ ಮೂರು ಮೂರು ಜನ ಮೇಂಟೈನ್ ಮಾಡಬೇಕು. ಹೇಗಪ್ಪ ಮಾಡೋದು? ಒಬ್ಬರ ಕೈಯಲ್ಲಿ ಏನಾದರೂ ನಾನು ಸಿಕ್ಕಾಕೊಂಡ್ರೆ ಮುಗ್ದೇ ಹೋಯ್ತು ನನ್ನ ಕತೆ. ಹೋಗೋಣ ಸರಿ, ಲೇಟ್ ಆಯಿತು, ನಾನು ಹೋಗ್ತೀನಿ ಇವಾಗ.